Hi viewers, welcome back to another video. ಇವತ್ತು ನಾನು ಈ ಇಂಗ್ರೀಡಿಯೆಂಟ್ಸ್ ತೋರಿಸಿ ನಿಮಗೆ ನಾನು ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ. ಏನಿದಪ್ಪ ತೋರಿಸ್ತಿರೋದು ಅಂದರೆ, ನಾನು ಚಿಕನ್ ಪೆಪ್ಪರ್ ಡ್ರೈ ಮಾಡೋದಕ್ಕೆ ಅಂತ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ತೋರಿಸ್ಬೇಕು ಅಂತ ನಿಮ್ಗೆ ಈ ವಿಡಿಯೋ ಮಾಡ್ತಾ ಇರೋದು. ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಸೋಂಪು ನಾನು ಒಂದು ಕಾಲು ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಆಮೇಲೆ ಜೀರಿಗೆ, ಮೆಣಸು ಮೆಣಸು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಧನಿಯಾ ಧನಿಯಾನು ಅಷ್ಟೇ ಒಂದು ಕಾಲು ಸ್ಪೂನ್ ಅಷ್ಟೇ ತೊಗೊಂಡಿರೋದು. ಇಷ್ಟದು ಹುರ್ಕೊಳ್ಬೇಕಾಗತ್ತೆ, ಅದಕ್ಕೋಸ್ಕರ. ಇದ್ರ ಜೊತೆ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಒಂದು ಮೂರು ಇಟ್ಕೊಂಡಿದ್ದೀನಿ ಅದು, ಮತ್ತು ಹಸಿಮೆಣ್ಸಿನ್ಕಾಯಿ ಮೂರು. ಇಷ್ಟನ್ನ ಬಂದ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಹುರ್ಕೋಬೇಕು. ಹುರಿದು ಮಾಡುವಾಗ ಫ್ಲೇವರ್ ಚೇಂಜ್ ಇರುತ್ತೆ, ಅದಕ್ಕೋಸ್ಕರ. ಶುಂಠಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎರಡು ತೊಗೊಂಡಿದ್ದೀನಿ, ಅದನ್ನು ಎರಡು ದಾಗಿ ಕಟ್ ಮಾಡ್ಕೊಂಡಿರೋದಾಗಿದೆ. ಇದನ್ನು ಸ್ಲೈಸಸ್ ಆಗಿ ಮಾಡ್ಕೋಬೇಕಾಗತ್ತೆ, ಇದನ್ನು ಚಿಕ್ಕದಾಗಿ. ಅದು ಬಿಟ್ಟರೆ ಇದು ಬಂದುಬಿಟ್ಟು ಗರಂ ಮಸಾಲ ಗರಂ ಮಸಾಲ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು. ಅದೇ ಇದು ಬಂದ್ಬಿಟ್ಟು ಪಿಂಕ್ ಸಾಲ್ಟು. ಇಷ್ಟೇ ಬೇಗ ಎಣ್ಣೆ ಬೇಕಾಗಿದೆ. ಎಣ್ಣೆ ಬಂದ್ಬಿಟ್ಟು ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಬೇಕು ಎಣ್ಣೆ. ಅದ್ರ ಜೊತೆ ನಾವು ಚಿಕನ್ ಒಂದು ಕಾಲು ಕೆ ಜಿ ತೊಗೊಂಡಿದ್ದೀವಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಟಿರೋದು ಆಗಿದೆ. ಅದು ಹಾಗಾಮೇಲೆ ಹೇಗೆ ಇದ ಇಷ್ಟೆಲ್ಲ ನೋಡ್ಕೊಂಡಿದ್ದ ಹಾಗಾಮೇಲೆ ನಾವೆಲ್ಲ ಮಾಡಿದ್ದಾದರೆ ಯಾವಾಗ ಏನೇನು ಹಾಕಬೇಕು, ಹೆಂಗೆ ಮಾಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಸ್ಟವ್ ಹಂಚ್ಕೊಂಡಿದ್ದೀನಿ, ಲೋ ಫ್ಲೇಮಲ್ಲೇ ಇಟ್ಕೊಂಡಿರೋದು ಆಗಿದೆ. ಇದು ಚೆನ್ನಾಗಿ ಹುರಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಎಣ್ಣೆ ಹಾಕ್ಲಿಲ್ಲನೇ ಮಾಡ್ತಾ ಇರೋದಾಗಿದೆ. ಹುರ್ಕೊಳ್ತಾ ಇದ್ದೀನಿ. ಇದು ಹೀಗೆ ಬಿಟ್ಬಿಟ್ರೆ ಏನಾಗುತ್ತೆ ಅಂದರೆ ಸೀದೋಗ್ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ, ತಳ ಹಿಡ್ದಂಗೆ ಆಗುತ್ತೆ. ಅದನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಹಾಗೆ ಬಾಡಿಸ್ತಾ ಇರಬೇಕು. ಒಂದು ಹತ್ತರಿಂದ ಒಂದು ಹತ್ತು ನಿಮಿಷ ಸಾಕು. ಚೆನ್ನಾಗಿ ಬಾಡಿಸಿದ್ರೆ ಚೆನ್ನಾಗಿ ಅದನ್ನು ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಚೆನ್ನಾಗಿ ಹುರಿದಿರೋ ಸ್ಮೆಲ್ಲು. ಯಾರಾದ್ರೂ ಅಡುಗೆ ಮನೆಗೆ ಬಂದು ಎಂಟ್ರಿ ಆಗೋದು ಇಲ್ಲ ಮನೆಯೊಳಗೆ ಬರೋದಕ್ಕೆ ಶುರು ಮಾಡಿದ್ರೇನೆ ಆಚೆ ಇರೋ ಜನ ಏನು ಮಾಡ್ತಾ ಇದ್ದೀರಾ, ಏನು ಇಷ್ಟು ಸ್ಮೆಲ್ಲು ಅನ್ನಂಗೆ ಕೇಳೋಂಗೆ ಆಗತ್ತೆ. ಅದಕ್ಕೋಸ್ಕರ ಇದನ್ನ ಮಾಡಲೇಬೇಕಾಗಿರೋದು. ಬನ್ನಿ, ಒಂದು ಹತ್ತು ನಿಮಿಷ ಮಾಡಿಬಿಡೋಣ ನೀಟಾಗಿ. ಹುರಿದು ತಣ್ಣಗೂ ಆಗಿದೆ. ಇದನ್ನ ಇವಾಗ ತೊಳೆದಿಟ್ಟಿರೋ ಜಾರ್ಗೆ ಹಾಕೊಂಡ್ಬಿಡೋಣ.
ಹುಷಾರಾಗಿ ಹಾಕೋಬೇಕು, ಚೆಲ್ಲಬಾರ್ದು, ತಿರ್ಗಾ ರೇಷಿಯೋ ಡಿಫ್ರೆನ್ಸ್ ಆಗಿಬಿಡುತ್ತಲ್ಲ, ಅದಕ್ಕೋಸ್ಕರ ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಗ್ರೈಂಡ್ ಮಾಡಬೇಕು. ಒಂಚೂರು ನೀರು ಹಾಕಿಲ್ದಂಗೆ ನೋಡಿಕೊಂಡು ಗ್ರೈಂಡ್ ಮಾಡೋದಕ್ಕೆ ಹಾಕಬೇಕು. ನಾನು ತೊಳೆದು ಈಗ ಇಟ್ಕೊಂಡಿದ್ದದು ನೀಟಾಗಿದೆ ಅಲ್ಲ, ಈಗ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಪೌಡ್ರ್ ಮಾಡಿಬಿಡೋಣ. ಕುಕ್ಕರ್ ತೊಳೆದು ಇಟ್ಟಿರೋದು ಹಾಗಿದೆ. ಸ್ಟವ್ ಅಂಟ್ಸ್ಕೊಂಡು ಬಿಡೋಣ. ಹೈ ಫ್ಲೇಮಲ್ಲೇ ಇರಲಿ, ಯಾಕಂದ್ರೆ ಈಗ ತೊಳೆದಿರೋದು ಎಣ್ಣೆ ನೀರೇನಾದರೂ ಇದ್ದರೆ ಎಲ್ಲನೂ ಹೇಳ್ಕೊಳ್ಳಿ, ಡ್ರೈ ಆಗಲಿ ಅನ್ನೋದಕ್ಕೋಸ್ಕರ. ಡ್ರೈ ಆಗಿದೆ, ಈಗ ಎಣ್ಣೆ ಹಾಕ್ಕೊಂಡು ಬಿಡೋದು ಆಗುತ್ತೆ. ಎಣ್ಣೆ ಕಾಯೋವರೆಗೂ ಏನು ಹಾಕೋದ್ರದ್ದು ಬೇಡ, ಸ್ವಲ್ಪ ಕಾಯಲಿ ಎಣ್ಣೆ. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಲ್ವಾ, ಹಾಗಾಗಿ ಹಾಗೆ ಆಗಲಿ, ಕಾಯಬೇಕು. ಇನ್ನೊಂದು ಐದತ್ತು ನಿಮಿಷ ಹಾಗೆ ಬಿಡೋಣ, ಕಾಯಲಿ. ಈಗ ನಾವು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಸ್ಲೈಸಸ್ ಆಗಿ ಎರಡು ಈರುಳ್ಳಿನ, ಅದನ್ನು ಹಾಕ್ತಾ ಬರೋಣ. ನೋಡಿ, ಇನ್ನೂ ಸ್ವಲ್ಪ ಕಾಯ್ಬೇಕು ಎಣ್ಣೆ. ಕಟ್ ಮಾಡ್ಕೊಂಡಿದ್ದಿದ್ದು ಈರುಳ್ಳಿ ಆನಿಯನ್ನೆಲ್ಲ ಹಾಕೊಂಡು ಬಿಡೋದಾಗತ್ತೆ. ನಾನು ಮೋಸ್ಟ್ ಹೈ ಫ್ಲೇಮಲ್ಲೇ ಮಾಡ್ತಾ ಇದ್ದೀನಿ. ಅದ್ರ ಜೊತೆನೆ ಚೆನ್ನಾಗಿ ಚಿಕನ್ನ ತೊಳೆದು ಇಟ್ಕೊಂಡಿರೋದು ಹಾಗಿದೆ. ಒಂದು ಒಂದೂವರೆ ಕೆ ಜಿವರೆಗೂ ಇದೆ. ತೊಳೆದು ನೀಟಾಗಿ ಸೋಸಿ ನೀರನ್ನ ಪ್ಲೇಟಿಗೆ ಆಮೇಲೆ ನೀಟಾಗಿ ಹಾಕೊಂಡಿರೋದು ಹಾಗಿದೆ. ಇದು ಬಂದ್ಬಿಟ್ಟು ಲೈಟ್ ಬ್ರೌನ್ ಆಗೋವರೆಗೂ ಇದೇ ಥರ ಬಾಡಿಸ್ತಾ ಇರಬೇಕು. ಯಾವಾಗ ಲೈಟ್ ಬ್ರೌನ್ ಆಗಿದೆ ಅಂದಿದ್ದಾಗಿರುತ್ತೆ, ಅದಾದ್ಮೇಲೆ ನೆಕ್ಸ್ಟ್ ಏನು ಹಾಕಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಅದು ಬೇಯಲಿ. ಬನ್ನಿ ನೋಡಿ, ಲೈಟ್ ಬ್ರೌನ್ ಆಗಿದೆ. ಹಂಗಾಗಿ ಇನ್ನೂ ತುಂಬ ಬೇಯಿಸೋದು ಬೇಡ. ಚಿಕನ್ ಏನು ತೊಳೆದು ಇಟ್ಕೊಂಡಿದ್ರಲ್ಲ ನೀಟಾಗಿ, ಅದನ್ನು ಹಾಕೊಂಡು ಬಿಡೋದಾಗತ್ತೆ. ಯಾಕಂದ್ರೆ ಇನ್ನ ಬೇಯಿಸಕ್ ಹೋದ್ರೆ ಅದು ಏನಾಗುತ್ತೆ, ಟೇಸ್ಟ್ ಇನ್ನ ಬೇರೆ ಆಗುತ್ತೆ. ಈಗ ಹಸಿ ಸ್ಮೆಲ್ ಎಲ್ಲ ಹೋಗಿ ಬ್ರೌನ್ ಕಲರ್ ಆಗಿ ಟರ್ನ್ ಆಗಿದೆ. ಇವಾಗ ಕರೆಕ್ಟು ರೈಟ್ ಆಗಿದೆ. ಹಂಗಾಗಿ ನಾವು ಚಿಕನ್ ಏನಿದೆ ಅದನ್ನ ತೊಳೆದು ಇಟ್ಕೊಂಡಿರೋದು ನೀಟ್ನ ಹಾಕಿರೋದಾಗಿದೆ. ಹಾಗೆ ಬಿಡಕ್ ಹೋಗ್ಬಾರ್ದು, ಚೆನ್ನಾಗಿ ಈಗ ಮಿಕ್ಸ್ ಆಗ್ಬೇಕಾ ಚಿಕನ್ಗೆ ನೀಟಾಗಿ. ಅಲ್ಲಿವರೆಗೂ ಚೆನ್ನಾಗಿ ರೊಟೇಟ್ ಮಾಡಿ ತಿರುಗಿಸ್ಬೇಕು, ಬ್ಲೆಂಡ್ ಆಗಬೇಕು.
ನೋಡಿ, ನಾನು ಒಂಚೂರು ನೀರು ಹಾಕಿಲ್ಲ, ಈ ಚಿಕನಲ್ಲಿ ಇರೋದೇ ಬಿಟ್ಕೊಳ್ತಾ ಇದೆ. ಹಂಗಾಗಿ ಈ ಒಂದು ಹತ್ತು ನಿಮಿಷದವರೆಗೂ ಚೆನ್ನಾಗಿ ಹೀಗೆ ಮಾಡಿ ಚಿಕನಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಂಡ್ರೆ, ಹೆಂಗಿದ್ರು ನಾವು ಮಾಡ್ತಾ ಇರೋದು ಚಿಕನ್ ಪೆಪ್ಪರ್ ಡ್ರೈ ಅಲ್ವಾ, ಸೊ ಹಂಗಾಗಿ ಅಲ್ಲಿಗೆ ಅಲ್ಲಿಗೆ ಇದು ಆಗುತ್ತೆ. ನೋಡಿ ಎಷ್ಟು ಚಿಕನಲ್ಲಿ ಇರೋದ್ರದ್ದೇ ನೀರು ಬಿಟ್ಕೊಳ್ತಾ ಇದೆ. ನಾನು ಒಂಚೂರು ನೀರು ಹಾಕಿಲ್ಲ, ಆದ್ರೂ ಬಿಟ್ಕೊ ನೀ ಇದು ಹಾಕ್ತಾ ಇದೆ. ಚಿಕನಲ್ಲಿ ಇರೋದೇ ನೀರು ಬಿಟ್ಕೊಳ್ತಿದೆ ಅಲ್ಲ, ಅದಕ್ಕೋಸ್ಕರ ಹತ್ತು ನಿಮಿಷ ಕೈ ಬಿಡ್ದಿಲ್ದಂಗೆ ಚೆನ್ನಾಗಿ ಮಾ ತಿರ್ಗ್ಸೋಣ. ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡಿದ್ದಿದ್ದು ಹಾಕ್ಬಿಡೋಣ ಈಗ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಕೊಂಡಿದ್ರಲ್ಲ ಅದನ್ನು ಹಾಕೊಂಡ್ಬಿಡ್ಬೇಕು. ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಅದು ಚಿಕನ್ ಗಿಡ್ದಾಗ ಮಸಾಲ ಟೇಸ್ಟು ನೀವು ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಗೆ ಮಾಡಬೇಕು. ನೋಡಿ ಎಷ್ಟು ನೀಟಾಗಿ ಅಂಟ್ಕೊಂಡಿರೋದಾಗಿದೆ. ಇವಾಗ ಏನ್ ಮಾಡ್ಬೇಕು ಅಂದ್ರೆ ಗರಂ ಮಸಾಲದ ಇಟ್ಕೊಂಡಿದ್ರಲ್ಲ ಅದು, ಮತ್ತೆ ಇನ್ ಬೇರೆ ಪೌಡ್ರದೆಲ್ಲ ಗ್ರೈಂಡ್ ಮಾಡ್ಕೊಂಡಿದೀವಲ್ಲ ಅದನ್ನ ಎಲ್ಲ ಪೂರ ಹಾಕ್ಬಿಡೋಣ ಈಗ. ನೋಡಿ ಪೌಡ್ರದ್ದು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಜಾರ್ದು ಹುರಿದು ಬಿಟ್ಟು ಅದೆಲ್ಲ ಹಾಕೋಣ. ಅದ್ರ ಸ್ಮೆಲ್ಲು ಸ್ಮೆಲ್ಲು ಎಷ್ಟು ಚೆನ್ನಾಗಿ ಈಗಲೇ ಬರ್ತಿದೆ, ಸಖತ್ತಾಗಿ ಬಂದಿರತ್ತೆ ಇವತ್ತು. ನೀವುಗಳು ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಇದನ್ನ ಚೆನ್ನಾಗಿ ಈಗ ಫುಲ್ಲು ಚಿಕನ್ ಅಂಟಬೇಕು, ಅಲ್ಲಿವರೆಗೂ ಬಿಡ್ಡಿಲ್ದಂಗೆ ತಿರುಗಿಸ್ತಾ ಇರೋದೇ ನಮ್ಮ ಕೆಲಸ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಚಿಕನ್ಗೆ ಅಂಟಿದೆ, ಚಿಕನಲ್ಲಿರೋ ನೀರೇ ಇದೆ, ಅದರಲ್ಲೇ ಬೇಯ್ಕೊಳ್ಳುತ್ತೆ. ಹಂಗಾಗಿ ನಾನು ನೀರಂತೂ ಖಂಡಿತ ಹಾಕಲ್ಲ. ಯಾರಿಗಾದ್ರೂ ಖಾರ ಕೋಲ್ಡ್ದು ಇದ್ದ ಹಾಗಿದ್ರೆ ಈ ಖಾರದಲ್ಲಿ ಪೆಪ್ಪರ್ ಹಾಕಿದೀವಲ್ಲ ಅದ್ರಲ್ಲೇನೆ ಅವ್ರಿಗೆ ಕೋಲ್ಡು ಮೆಡಿಸನ್ ಇಲ್ದೇನೆ ಕ್ಯೂರ್ ಹಾಕ್ಬಿಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಹಿಡ್ದಿದೆ, ನಾವು ಒಂಚೂರು ನೀರು ಹಾಕ್ತಿಲ್ಲ ಚಿಕನಲ್ಲಿ ಇರೋದ್ರಲ್ಲೇ. ಮತ್ತೆ ಚಿಕನ್ಗೆ ಎಷ್ಟು ಚೆನ್ನಾಗಿ ಹಿಡ್ದಿದೆ, ಚೆನ್ನಾಗಿ ಹಿಡ್ದಿದೆ ಚಿಕನ್ಗೆ, ಫಸ್ಟ್ ಕ್ಲಾಸಾಗಿ ಬರುತ್ತೆ. ಎಲ್ಲ ಕರೆಕ್ಟ್ ರೇಷಿಯೋಲೇ ಎಲ್ಲ ಬಂದಿದೆ ನೋಡಿ. ಆ, ಹಂಗಾಗಿ ಇವಾಗ ಏನ್ ಮಾಡ್ತೀನಿ ಅಂತ ಅಂದ್ರೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ವಿಸಿಲ್ ಹಾಕಿದ್ದೀನಿ. ಒಂದು ವಿಸಿಲ್ ಬರ್ಲಿ, ಬಂದ ಮೇಲೆ ಹೇಗ್ ಬಂದಿದೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಲಿಡ್ ರಿಮೂವ್ ಮಾಡಿದ್ದೀನಿ. ರಿಮೂವ್ ಮಾಡಿ ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಮನೆಗಳಲ್ಲೂ ಟ್ರೈ ಮಾಡಿ. ಇದೆಲ್ಲ ಬ್ಯಾಚುಲರ್ಸ್ಗೆ, ಮತ್ತೆ ಈಗ ಥಂಡಿಗಾಲ ಇರೋವಾಗ ಈ ಥರದ್ದೆಲ್ಲ ಮಾಡ್ಕೊಂಡ್ರೆ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಎಷ್ಟು ಚೆನ್ನಾಗಿ ನಾವು ಹೆಲ್ತಿ ಆಗಿರ್ತೀವಿ, ಮತ್ತೆ ಟೇಸ್ಟಿ ಆಗಿರೋದನ್ನು ತಿಂದಂಗಿರುತ್ತೆ. ಹಾಗಾಗಿ ಮಿಸ್ ಮಾಡಲಿಲ್ಲ, ಟ್ರೈ ಮಾಡಿ. ಹೇಗೆ ಬಂದಿದೆ ಅಂತ ನಂಗೆ ಕಾಮೆಂಟ್ ಮುಖಾಂತರ ತಿಳಿಸಿ.
ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡಿ. ನೆಕ್ಸ್ಟ್ ವಿಡಿಯೋಲಿ ನಿಮ್ಮನ್ನ ಭೇಟಿ ಹಾಕ್ತೀನಿ. ಎಲ್ಲರೂ ಅಲ್ಲಿವರೆಗೂ ಕ್ಷೇಮವಾಗಿರಿ. ಬಾಯ್.